ಏನು ಭೈರವ ಈ ವಿಶ್ವಭ್ರಮಣೆ ಏನು ಭೂತ ಗ್ರಾಮ ನರ್ಥನೋನ್ಮಾತ ಏನಗ್ನಿಗೋಳಗಳು ಏನಂತರಾಳಗಳು ಏನು ವಿಸ್ಮಯ ಸೃಷ್ಟಿ ಮಂಕುತಿಮ್ಮ ಏನಿದು ಭೈರವ ಲೀಲೆ ಏನಿದು ಇಡೀ ವಿಶ್ವದ ಸುತ್ತಾಟ ಏನಿದು ಪಂಚ ಮಹಾಭೂತಗಳ ಮತ್ತು ಆ ಭೂತಗಳ ವಾಸಸ್ಥಳವಾದ ಆ ಮಹಾ ಚೈತನ್ಯ ಮತ್ತು ಆ ಚೈತನ್ಯದ ಉನ್ಮಾದ ಭರಿತ ನರ್ತನ ಏನಿದು ಅಗ್ನಿಗೋಳಗಳು ಈ ಸೃಷ್ಟಿಯ ಅಂತರಾಳ ಅಹಾ ಎಂತಹ ಈ ವಿಸ್ಮಯ ಈ ಸೃಷ್ಟಿ ಇದು ಈ ಮುಕ್ತಕದ ಆಂತರ್ಯದ ಭಾವ ರುದ್ರ ತಾಂಡವ ಎನ್ನುವ ಅರ್ಥದಲ್ಲಿ ಈ ವಿಶ್ವದ ಸೃಷ್ಟಿಯನ್ನು ವಿಸ್ಮಯವೆಂದು ಕರೆಯುತ್ತಾರೆ ಶ್ರೀ ಗುಂಡಪ್ಪನವರು ಹೌದು ಇದು ವಿಸ್ಮಯವೇ ಸರಿ ಸೌರವ್ಯೂಹಗಳು ಕ್ಷೀರ ಆಕಾಶ ಗಂಗೆಗಳು ಮತ್ತು ಇಡೀ ವಿಶ್ವ ಈ ವಿಶ್ವದ ಆಂತರ್ಯದಲ್ಲಿ ನಡೆಯುವ ಸ್ಫೋಟಗಳು ಹೊಸ ಹೊಸ ನಕ್ಷತ್ರಗಳ ಗ್ರಹಗಳ ಹುಟ್ಟು ಸಿಡಿತ ಒಂದರೊಳಗೆ ಒಂದು ವಿಲೀನವಾಗುವ ಪ್ರಕ್ರಿಯೆ ಇವೆಲ್ಲವನ್ನೂ ನಾವು ಕಾಣುವುದಿರಲಿ ಊಹಿಸಲು ಅಸಾಧ್ಯವಾದ ರೂಪ ಅದನ್ನು ಪರಶಿವನ ಅಥವಾ ನಟರಾಜನ ರುದ್ರ ತಾಂಡವಕ್ಕೆ ಹೋಲಿಸುತ್ತಾರೆ ಈ ಸೃಷ್ಟಿ ಸ್ಥಿತಿಯಲ್ಲಿನ ಪಂಚಮಹಾಭೂತಗಳು ಮತ್ತು ಅವುಗಳ ಕಾರ್ಯವೈಖರಿಯೂ ಸಹ ಊಹಾತೀತ ಇದೊಂದು ಯಾರಿಗೂ ಅರ್ಥವಾಗದ ವಿಸ್ಮಯವೆನ್ನುತ್ತಾರೆ ಮಾನ್ಯ ಗುಂಡಪ್ಪನವರು ನೂರ ಐವತ್ತೆರಡು ದಶಲಕ್ಷ ಕಿಲೋಮೀಟರ್ ದೂರದಲ್ಲಿರುವ ನಮ್ಮ ಸೌರ ಮಂಡಲದ ಸೂರ್ಯನಿಂದ ಹೊರಟ ಬೆಳಕು ಭೂಮಿಯನ್ನು ತಲುಪಲು ಬೇಕಾಗುವ ಸಮಯ ಎಂಟು ಪಾಯಿಂಟ್ ಎರಡು ಎಂಟು ನಿಮಿಷಗಳು ಸೂರ್ಯ ಒಂದು ನಕ್ಷತ್ರ ನಮಗೆ ಆಕಾಶದಲ್ಲಿ ಕಾಣುವ ಅನ್ಯ ಅನೇಕ ನಕ್ಷತ್ರಗಳಂತೆ ನೂರ ಐವತ್ತೆರಡು ದಶಲಕ್ಷ ಕಿಲೋಮೀಟರ್ ದೂರದಲ್ಲಿದ್ದರೂ ಇಷ್ಟು ಹತ್ತಿರದಲ್ಲಿ ಕಂಡಂತೆ ಕಂಡು ಇಷ್ಟು ಬೆಳಕನ್ನು ಮತ್ತು ಶಾಖವನ್ನು ನೀಡುತ್ತಾನೆ ಬೇಸಿಗೆ ಕಾಲದಲ್ಲಿ ಅವನ ಶಾಖವನ್ನು ತಡೆಯಲಾರದೆ ಸಾವನ್ನಪ್ಪುವ ಜನರೆಷ್ಟೋ ಇದನ್ನೇ ಅಗ್ನಿಗೊಳವೆಂದರು ಶ್ರೀ ಗುಂಡಪ್ಪನವರು ಸ್ನೇಹಿತರೆ ಯೋಚಿಸಿ ಇಷ್ಟು ಹತ್ತಿರ ಕಾಣುವ ನಮ್ಮ ಸೂರ್ಯನೇ ನೂರ ಐವತ್ತೆರಡು ದಶಲಕ್ಷ ಕಿಲೋಮೀಟರ್ ದೂರದಲ್ಲಿದ್ದಾನೆಂದ್ರೆ ಇನ್ನು ನಮ್ಮ ಕಣ್ಣಿಗೆ ಬೆಳ್ಳಿ ಚುಕ್ಕಿಯಂತೆ ಕಾಣುವ ಎಷ್ಟೋ ನಕ್ಷತ್ರಗಳು ಎಷ್ಟು ದೂರದಲ್ಲಿರಬೇಕು ನಮ್ಮ ಸೌರ ಸೂರ್ಯನ ನಂತರ ನಮಗೆ ಹತ್ತಿರದಲ್ಲಿರುವ ನಕ್ಷತ್ರವೆಂದರೆ ಅಲ್ಫಾ ಸೆಂಚುರಿ ಅಥವಾ ಮ್ಯಾಕ್ಸಿಮಾ ಸೆಂಚುರಿ ಇದು ನಮಗೆ ಎಷ್ಟು ದೂರದಲ್ಲಿದೆ ಎಂದರೆ ಅಲ್ಲಿಂದ ಹೊರಟ ಬೆಳಕು ನಮ್ಮ ಭೂಮಿಯನ್ನು ತಲುಪಬೇಕಾದರೆ ನಾಲ್ಕು ಪಾಯಿಂಟ್ ಏಳು ವರ್ಷಗಳು ಬೇಕಾಗುತ್ತದೆ ಇನ್ನೂ ದೂರದಲ್ಲಿರುವ ನಕ್ಷತ್ರಗಳ ದೂರವೆಷ್ಟೋ ನಮಗೆ ಕಾಣದಿರುವ ನಕ್ಷತ್ರ ಅಂದ್ರೆ ಈಗ ನಾವು ಒಂದು ನಕ್ಷತ್ರವನ್ನು ನೋಡುತ್ತಿದ್ದೇವೆ ಎಂದರೆ ಅಲ್ಲಿಂದ ಎಂದೋ ಹೊರಟ ಬೆಳಕನ್ನು ನಾವು ಇಂದು ನೋಡುತ್ತಿದ್ದೇವೆ ಎಂದು ಅರ್ಥ ಹಾಗೆ ನಮಗೆ ಕಾಣುವ ಅತಿ ದೂರದ ನಕ್ಷತ್ರ ನಮಗಿಂತ ಎಷ್ಟು ದೂರದಲ್ಲಿರಬಹುದು ಕಾಣುವುದೇ ಎಷ್ಟೋ ದೂರದಲ್ಲಿದ್ದರೆ ಕಾಣದ್ದೆಷ್ಟೋ ಯಾರಿಗೆ ಗೊತ್ತು ಇಂತಹ ವಿಶ್ವ ನಮ್ಮ ಯೋಚನೆಗೂ ನಿಲುಕದ ಅದ್ಭುತ ಸೃಷ್ಟಿ ಇದನ್ನೇ ಮಾನ್ಯ ಗುಂಡಪ್ಪನವರು ಏನಂತರಾಳಗಳು ಏನು ವಿಸ್ಮಯ ಸೃಷ್ಟಿ ಎಂದರು ಈ ಸೃಷ್ಟಿಯ ಗೂಢ ನಿಗೂಢ ವಿಸ್ಮಯಗಳು ಅಭಾ ಎಂತ ವಿಚಿತ್ರ ಇದನ್ನೇ ಗುಂಡಪ್ಪನವರು ವಿಸ್ಮಯ ಅಥವಾ ವಿಚಿತ್ರವೆನ್ನುತ್ತಾರೆ ಈ ಸೃಷ್ಟಿಯಲ್ಲಿ ಒಂದು ಸೂತ್ರದಲ್ಲಿ ಹಿಡಿದಿಟ್ಟಿರುವ ಆ ಪರಮಶಕ್ತಿ ಇವುಗಳ ಮುಂದೆ ನಾವೆಷ್ಟರವರು ನಮ್ಮ ಸಾಮರ್ಥ್ಯದ ಮಿತಿ ಏನು ನಾವು ಅಹಂಕಾರ ಪಡಲು ಏನಾದರೂ ಕಾರಣವಿದೆಯೇ